ಹಾಯ್ ಹೆಲೋ ಕಂದಮ್ಮ, ಹೇಗಿದ್ದೀರಾ ನೀವು? ಹೇಗಾಯ್ತು ಇವತ್ತು ನಿಮ್ಮ ದಿನ? ಬೆಳಗ್ಗೆ ಟಿಫನ್ ಮಾಡಿದ್ರಾ? ಮಧ್ಯಾಹ್ನ ಊಟ ಮಾಡಿದ್ರಾ? ಈಗ ಊಟ ಮಾಡಿದ್ರಾ? ಖುಷಿಯಾಗಿದ್ದೀರಾ? ನಿಮ್ಮ ಮಾನಸಿಕ ಹಾಗೂ ಮಾ ದೈಹಿಕ ಆರೋಗ್ಯ ಹೇಗಿದೆ? ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಮತ್ತು ನಿಮ್ಮ ನೆಮ್ಮದಿಯನ್ನು, ಶಾಂತಿ, ಸಮೃದ್ಧಿಯನ್ನು, ಖುಷಿಯನ್ನು, ಆ ಒಂದು ಎಲ್ಲ ಅದ್ಭುತ ಕ್ಷಣಗಳನ್ನು ಸೃಷ್ಟಿ ಮಾಡಿಕೊಳ್ಳುವ ಒಂದು ಜಾಣತನ ನಿಮ್ಮಲ್ಲಿ ಇದೆ ಕಂದಮ್ಮ. ಅರ್ಥ ಮಾಡ್ಕೊಳ್ದೇ ಇರೋ ಗಂಡ, ಅರ್ಥ ಮಾಡ್ಕೊಳ್ದೇ ಇರೋ ಹೆಂಡತಿ, ಅರ್ಥ ಮಾಡ್ಕೊಳ್ದೇ ಇರೋ ಮಕ್ಕಳು, ಈ ಥರ ನಮ್ಮ ಸುತ್ತ ನೆಗೆಟಿವ್ ಪೀಪಲ್ಸೇ ಇರುವ ಇರುವ ಇರು ಇರುವಾಗೂ ಕೂಡ ನಾವು ನಮ್ಮ ಮನಸ್ಸಿನ ಮಾಲೀಕರು ನಾವು ಮಾತ್ರ ಆಗಿದ್ದಾಗ ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೊಳ್ಬೋದು ಕಂದಮ್ಮ, ನೀನು ನಂಬಿದಾಗ ಮಾತ್ರ. ಹೇಗೆ ಗೊತ್ತಾ? ನಮ್ಮನ್ನು ಯಾರು ನೆಗ್ಲೆಕ್ಟ್ ಮಾಡ್ತಾರೆ ಅವರನ್ನು ನಾವು ನೆಗ್ಲೆಕ್ಟ್ ಮಾಡಿ ನಮ್ಮ ನೆಮ್ಮದಿಯನ್ನು, ನಮ್ಮ ಖುಷಿಯನ್ನು, ನಮ್ಮ ಸಂತೃಪ್ತಿಯನ್ನು ನಾವು ನಮ್ಮಲ್ಲಿ ಹುಡ್ಕೊಳ್ಬಿಡಬೇಕು. ಅಂದರೆ ಈಗ ನಾವು ಖುಷಿಯಾಗಿದ್ದಾಗ, ನಾವು ಸಂತೃಪ್ತಿಯಾಗಿದ್ದಾಗ, ನಾವು ಶಾಂತಿಯಿಂದ, ಸಮೃದ್ಧಿಯಿಂದ, ನೆಮ್ಮದಿಯಾಗಿದ್ದಾಗ, ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡಿಕೊಂಡಾಗ, ನಾವು ಪ್ರತಿ ಕ್ಷ ಜೀವನದ ಪ್ರತಿ ಕ್ಷಣವನ್ನು ಅದ್ಭುತವಾಗಿ ಜೀವಿಸೋದನ್ನು ಕಲಿತಾಗ, ಜ ಬದುಕುವ ಕಲೆಯನ್ನು ಕಲಿತಾಗ ನಾವು ಖುಷಿಯಾಗಿರ್ತೀವಿ. ನಾವು ಒಳ್ಳೆಯ ವಿಚಾರಗಳನ್ನು ಕೇಳ್ತೀವಿ, ಒಳ್ಳೆಯ ವಿಚಾರಗಳನ್ನು ನೋಡ್ತೀವಿ, ಒಳ್ಳೆಯ ವಿಚಾರಗಳನ್ನು ಜನರಿಗೆ ಹಂಚ್ತೀವಿ ಅಲ್ವಾ? ನಾವೇ ಖುಷಿಯಾಗಿಲ್ಲ, ನಮ್ಮನ್ನು ನಾವು ರೆಸ್ಪೆಕ್ಟ್ ಮಾಡಲ್ಲ, ನಮ್ಮನ್ನು ನಾವು ಇಸ್ ಪ್ರೀತಿಸಲ್ಲ, ನಮ್ಮನ್ನು ನಾವು ಗೌರವಿಸಲ್ಲ ಅಂದರೆ ನಾವು ಬೇರೆಯವ್ರಿಗೆ ಹೇಗೆ ಗೌರವ ಕೊಡ್ತೀವಿ, ಬೇರೆಯವ್ರನ್ನ ಹೇಗೆ ಪ್ರೀತಿಸ್ತೀವಿ ಅಲ್ವಾ? ಬೇರೆಯವ್ರಿಗೆ ನಾವು ಹೇಗೆ ಪಾಸಿಟಿವ್ ವಿಚಾರಗಳನ್ನು ಕೊಡೋದಕ್ಕೆ ಸಾಧ್ಯ? ಖಂಡಿತ ಸಾಧ್ಯ ಇಲ್ಲ. ನಮ್ಮಲ್ಲೇ ನೆಗೆಟಿವಿಟಿಯನ್ನು ಇಟ್ಕೊಂಡು ನಾವು ಬೇರೆಯವ್ರಿಗೆ ಪಾಸಿಟಿವಿಟಿಯನ್ನು ಹೇಗೆ ಕೊಡೋಕ್ಕೆ ಸಾಧ್ಯ? ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ನೀವು ಪಾಸಿಟಿವ್ ಆಗಿದ್ದು ಬೇರೆಯವ್ರಿಗೆ ಪಾಸಿಟಿವ್ ವಿಷಯಗಳನ್ನು ಶೇರ್ ಮಾಡಿದಾಗ ಆ ಎಲ್ ಆ ಪಾಸಿಟಿವಿಟಿ ವೈಬ್ರೇಷನ್ ನಿಮ್ಮ ಸುತ್ತಲೂ ಕೂಡ ಹರಡುತ್ತೆ. ಜೊತೆಗೆ ಆ ಒಂದು ಪಾಸಿಟಿವ್ ವೈಬ್ಸ್ ಏನಿರುತ್ತೆ ನಿಮ್ಮ ಲೈಫನ್ನು ಎತ್ತರವಾದ ಮಟ್ಟಕ್ಕೆ ತೊಗೊಂಡೋಗಿ ನಿಲ್ಲಿಸುತ್ತೆ. ನಿಮ್ಮ ಲೈಫಲ್ಲಿ ಖುಷಿ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ತಂದಿರುತ್ತೆ. ಜೊತೆಗೆ ನಿಮ್ಮ mental health and physical health ಕೂಡ ನೂರಕ್ಕೆ ತೊಂಬತ್ತು ಭಾಗ ಸುಧಾರಿಸಿರುತ್ತೆ ಅಲ್ವಾ? ಹಾಗಾಗಿ ಫಸ್ಟು ನಾವು ನಮ್ಮನ್ನು ಖುಷಿಯಾಗಿ ಇಟ್ಕೊಳ್ಬೇಕಂತೆ, ನಮ್ಮನ್ನು ನಾವು ಪ್ರೀತಿಸ್ಬೇಕಂತೆ, ನಮ್ಮನ್ನು ನಾವು ಗೌರವಿಸ್ಬೇಕಂತೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕಂತೆ, ಆತ್ಮವಿಶ್ವಾಸ, ನಂಬಿಕೆ, ಭರವಸೆ, ಗೌರವ ಇರಬೇಕಂತೆ. ಜೊತೆಗೆ ಆ ಭಗವಂತನ ಮೇಲೆ ನಂಬಿಕೆ ಇರಬೇಕು ಸಂಪೂರ್ಣವಾಗಿ. ಅವನಿಗೆ ಆ ಭಗವಂತನಲ್ಲಿ ನಾವು ಶರಣಾಗ ಶರಣಾಗತಿಯನ್ನು ಆಗಬೇಕು. ಅಂದರೆ ನಾವು ಪೂರ್ತಿಯಾಗಿ ಭಗವಂತನಿಗೆ ಶರಣಾಗಬೇಕು. ಆಮೇಲೆ ನಮಗೆಲ್ಲವೂ ಅದ್ಭುತಗಳು ಸೃಷ್ಟಿಯಾಗೋಕ್ಕೆ ತಾನಾಗೇ ಶುರುವಾಗುತ್ತೆ. ಜೊತೆಗೆ ಮಾಡುವ ಕೆಲಸದಲ್ಲಿ ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡುವ ಕೆಲಸ ಚಿಕ್ಕದೇ ಆಗಿರಲಿ, ಆ ಕೆಲಸನ ನಾವು ಗೌರವ ಕೊಟ್ಟು ತುಂಬ ಅದ್ಭುತವಾಗಿ ಮಾಡುವಂಥ ಜಾಣತನವನ್ನು ಕಲಿತುಬಿಟ್ರೆ ಅದು ನಮ್ಮನ್ನು ಎಲ್ಲಿಗೋ ತಗೊಂಡೋಗಿ ಬಿಟ್ಬಿಡುತ್ತಂತೆ.
ನಾವು ಶ್ರದ್ಧೆ ಭಕ್ತಿಯಿಂದ ಆ ಕೆಲಸದ ಮೇಲೆ ಗೌರವದಿಂದ ಇಷ್ಟಪಟ್ಟು ಮಾಡಿದಾಗ ಆ ಬದುಕು ನಮ್ಮನ್ನು ನಮ್ಮಿಡೀ ಜೀವನದ ದಾರಿಯನ್ನೇ ಬದಲಾಯಿಸ್ಬಿಡುತ್ತಂತೆ ಅದ್ಭುತವಾಗಿ. ನಂಬಿದಾಗ ಮಾತ್ರ ಈ ಎಲ್ಲ ಸಾಲುಗಳ ಒಳ ಅರ್ಥ ಮತ್ತು ಆ ಒಂದು ಆಳವಾದಂಥ ಅದರಿಂದ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲದೆ ಇರುವಾಗ ಖಂಡಿತ ಗೊತ್ತಾಗಲ್ಲ. ಮೈ ಡಿಯರ್ಸ್, ನಮ್ಮ ಇನ್ಸ್ಟಾ ಪೇಜ್ ಆಗಿರ್ಬೋದು ಅಥವಾ ಎಫ್ ಬಿಯಲ್ಲಿ ಫೇ ಫೇಸ್ಬುಕ್ಕಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರಬಹುದು, ನಮ್ಮ ಒಂದು ಚಾನಲನ್ನು ಸಬ್ಸ್ ಫಾಲೋ ಮಾಡಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಹಾಗೆಯೇ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಲೈಫಲ್ಲಿರೋ ನೆಗೆಟಿವಿಟಿಯನ್ನು ರಿಮೂವ್ ಮಾಡಿ ಒಂದಷ್ಟು ಪಾಸಿಟಿವಿಟಿಯನ್ನು ಕ್ರಿಯೇಟ್ ಮಾಡೋದಕ್ಕೆ ಖಂಡಿತ ಅದ್ಭುತವಾಗಿದೆ ವಿಡಿಯೋಸು. ಹಾಗಾಗಿ ಅದು ಪೂ ಹನ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡದಿದ್ರೂ ಫಿಫ್ಟಿ ಪರ್ಸೆಂಟಷ್ಟು ನಿಮ್ಮ ಯೋಚನೆಗಳು, ನಿಮ್ಮ ಯೋಜನೆಗಳು, ನಿಮ್ಮ ಸಂಕಲ್ಪಗಳು ಬದಲಾಯಿಸುತ್ತೆ, ನಿಮ್ಮ ಬದುಕಿನ ದಾರಿಯನ್ನು ಬದಲಾಯಿಸುತ್ತೆ. ಒಳ್ಳೆಯ ರೀತಿಯಾಗಿ ಮತ್ತು ಎತ್ತರವಾದ ಮಟ್ಟಕ್ಕೆ ಬೆಳೆಯೋದಕ್ಕೆ ನಿಮಗೆ ತುಂಬಾ ಸಹಾಯ ಆಗುತ್ತೆ. ಆ ಗ್ಯಾರಂಟಿಯನ್ನು ನಾನು ಕೊಡ್ತೀನಿ. ಖಂಡಿತ ನೀವು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾ ಸಬ್ಸ್ಕ್ರೈಬ್ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಕೆಲವರು ಫೇಸ್ಬುಕ್ಕಲ್ಲಿ ವಿಡಿಯೋಸ್ ನೋಡ್ತಾರೆ, ಕೆಲವರು ಯೂಟ್ಯೂಬಲ್ಲಿ ನೋಡ್ತಾರೆ, ಕೆಲವರು ಇನ್ಸ್ಟಾದಲ್ಲಿ ರೀಲ್ಸ್ ಶಾರ್ಟ್ ಶಾರ್ಟ್ಸ್ ತುಂಬ ಚಿಕ್ಕ ಚಿಕ್ಕ ರೀಲ್ಸ್ ಹಾಕಿರ್ತೀನಿ, ಆ ರೀಲ್ಸನ್ನು ನೋಡ್ತಾರೆ. ಹಾಗಾಗಿ ನಿಮಗೆ ಯಾವ್ದು ಯಾವ್ದು.
ನಿಮ್ಗೆ ಯಾವುದಾಗುತ್ತೆ ಅದು ಖಂಡಿತ ಫಾಲೋ ಮಾಡಿ. ಯಾಕಂದರೆ ಖಂಡಿತ ನಿಮ್ಮ ಬದುಕಲ್ಲಿ ಒಂದು ಹೊಸ ಬೆಳಕು, ಹೊಸ ಬದುಕನ್ನು ಕಟ್ಕೊಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಟಿಪ್ಸು. ಹಾಗೆಯೇ ತುಂಬಾ ಯೂಸ್ಫುಲ್ಲಾಗಿರುತ್ತೆ. ಸೊ ವರ್ತಿರುತ್ತೆ. ನೀವು ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ಕೊಟ್ಟು ನೋಡೋದಕ್ಕೆ ಖಂಡಿತ ಸಮಯ ಹಾಳು, ಕಾಲಹರಣ ಅಂತ ಏನಿಲ್ಲ, ಖಂಡಿತ ಯೂಸ್ಫುಲ್ ಆಗುತ್ತೆ. ಅದು ನಿಮ್ಮನ್ನು ಎತ್ತರವಾದ ಮಟ್ಟಕ್ಕೆ ಬೆಳ್ ಬೆಳೆಸುತ್ತೆ, ಬದುಕನ್ನೇ ಬದಲಾಯಿಸುತ್ತೆ. ನೀವು ನಂಬಿ ಕೆಲಸವನ್ನು ಶುರು ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಾಕಷ್ಟು ಜನರಿಗೆ ಶೇರ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ, ಲೈಕ್ಸ್ ಕೊಡಿ ಅಂತ ಹೇಳ್ತಾ, ಹಾಗೆಯೇ ಮೈ ಡಿಯರ್ಸ್ ಮರೀದೆ ಇನ್ಸ್ಟಾಲ್ಲೂ ಕೂಡ ಫಾಲೋ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಫ್ ಬಿಯಲ್ಲೂ ಕೂಡ ನಮ್ಮ ಚಾನಲನ್ನು ಫಾಲೋ ಮಾಡಿ. Thank you.